ಎಲ್ಲರಿಗೂ ನಮಸ್ಕಾರ. ಒಂದು ಸ್ವಯಂ ವಿರಚಿತ ಗೀತೆ ರಜಾ ಮಜಾ, ಮಕ್ಕಳ ಆನಂದ, ಪ್ರವಾಸದ ಅನುಭವವನ್ನು ಮಕ್ಕಳು ಹೇಗೆ ಎಂಜಾಯ್ ಮಾಡ್ತಾರೆ ಅಂತ ಕುರಿತು ಬರ್ತಿರುವಂಥ ಒಂದು ಸ್ವಯಂ ವಿರಚಿತ ಗೀತೆ ಮಜಾ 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 ಬಂತು ಬೇಸಿಗೆ ರಜಾ. ಮಜಾ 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 ಬಂತು ಬೇಸಿಗೆ ರಜಾ, ಮಜಾ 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 ಬಂತು ಬೇಸಿಗೆ ರಜಾ. ಶಾಲೆ ಇರಲು ಮನೆಗೆ ಬರಲು ಆಗುತ್ತಿತ್ತು ನಿತ್ಯ, ಯಮಗೆ ಮನೆಯು ಸಜಾ. ಶಾಲೆ ಇರಲು ಮನೆಗೆ ಬರಲು ಆಗುತ್ತಿತ್ತು ನಿತ್ಯ, ಯಮಗೆ ಮನೆಲಿ ಸಜಾ. ಹೋಗುವೆವು ಹೊರಗೆ ನಾವು ರಜೆಗೆ ಪ್ರವಾಸ, ಹೋಗುವೆವು ಹೊರಗೆ ನಾವು ರಜೆಗೆ ಪ್ರವಾಸ. ತಿಂದು ಆಡಿ ಕುಣಿದರೆ ಮನಕ್ಕೆ ಬರಿ ಉಲ್ಲಾಸ, ತಿಂದು ಆಡಿ ಕುಣಿದರೆ ಮನಕ್ಕೆ ಬರಿ ಉಲ್ಲಾಸ. ಮಜಾ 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 ಬಂತು ಬೇಸಿಗೆ ರಜಾ. ಶಾಲೆ ಇರಲು ಮನೆಗೆ ಬರಲು ಆಗುತ್ತಿತ್ತು ನಿತ್ಯ, ಯಮಗೆ ಮನೇಲಿ ನಿತ್ಯ ಸಜಾ. ಆಗುತ್ತಿತ್ತು ನಿತ್ಯ ಮನೇಲಿ ಯಮಗೆ ನಿತ್ಯ ಸಜಾ. ನಿತ್ಯ ಸಜಾ ಮಜಾ ಮಜಾ ಮಜಾ. ಎಲ್ಲಿ ಹೋದರೂ ನೆನಪಾಗುವುದು ಅಜ್ಜಿ ಮನೆಯ ಮಜಾ, ಎಲ್ಲಿ ಹೋದರೂ ನೆನಪಾಗುವುದು ಅಜ್ಜಿ ಮನೆಯ ರಜಾ. ಅಜ್ಜಿ ಮನೆಯ ಮಜಾ, ಅಜ್ಜಿ ತಾತರೊಡನೆ ಕಳೆದ ಬೇಸಿಗೆಯ ರಜಾ, ಅಜ್ಜಿ ತಾತರೊಡನೆ ಕಳೆದ ಬೇಸಿಗೆಯ ರಜಾ. ಇರುತ್ತಿತ್ತು ಕಿತ್ತು ತಿಂದ ಮಾವಿನಕಾಯಿ ಬಲು ರುಚಿಯು, ಇರುತ್ತಿತ್ತು ಕಿತ್ತು ತಿಂದ ಮಾವಿನಕಾಯಿ ಬಲು ರುಚಿಯು. ಇರುತ್ತಿತ್ತು ಅಜ್ಜಿ ಅಡುಗೆ ರುಚಿಯೊಂದಿಗೆ ಶುಚಿಯು, ಇರುತ್ತಿತ್ತು ಅಜ್ಜಿ ಅಡುಗೆ ರುಚಿಯೊಂದಿಗೆ ಶುಚಿಯು. ಅತ್ತೆ ಮಾಡುವ ಅದ್ರಸ ಚಂದ, ಅಜ್ಜಿ ಮಾಡುವ ಬಜ್ಜಿ ಚಂದ. ಅತ್ತೆ ಮಾಡುವ ಅದ್ರಸ ಅಂದ, ಅಜ್ಜಿ ಮಾಡುವ ಬಜ್ಜಿ ಚಂದ. ಚಿಕ್ಕಮ್ಮ ಪ್ರೀತಿಲಿ ಮಾಡಿಕೊಡುವ ಗರಿ ಚಕುಲಿ ಇನ್ನು ಚಂದ, ಚಿಕ್ಕಮ್ಮ ಪ್ರೀತಿಲಿ ಮಾಡಿಕೊಡುವ ಗರಿ ಚಕುಲಿ ಇನ್ನು ಚಂದ. ಮಜಾ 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 ಬೇಸಿಗೆ ಬಂತು ರಜಾ. ಮಜಾ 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 ಬಂತು ಬೇಸಿಗೆ ರಜಾ, ಬಂತು ಬೇಸಿಗೆ ರಜಾ. ಪ್ರವಾಸದಲ್ಲಿ ಸಿಗುವುದೆಮಗೆ ವಿಧ ವಿಧ ದೇಶದ ಆಹಾರ, ಪ್ರವಾಸದಲ್ಲಿ ಸಿಗುವುದೆಮಗೆ ವಿವಿಧ ದೇಶದ ಆಹಾರ. ಮನರಂಜನೆಗೆ ಮಾಡಬಹುದು ವಿಧ ವಿಧ ದೋಣಿ ವಿಹಾರ, ಪ್ರವಾಸದಲ್ಲಿ ಸಿಗುವುದೆಮಗೆ ವಿವಿಧ ದೇಶದ ಆಹಾರ. ಮನರಂಜನೆಗೆ ಮಾಡಬಹುದು ವಿಧ ವಿಧ ದೋಣಿ ವಿಹಾರ.
ದುಡಿಯೋ ಅಪ್ಪ ಅಮ್ಮನಿಗೆ ಸಿಗುವುದು ಸ್ವಲ್ಪ ಆರಾಮ, ದುಡಿಯೋ ಅಪ್ಪ ಅಮ್ಮನಿಗೆ ಸಿಗುವುದು ಸ್ವಲ್ಪ ಆರಾಮ. ಮನೆ ಆಫೀಸ್ ಕೆಲಸದಿಂದ ಸಿಕ್ಕಿ ಸ್ವಲ್ಪ ವಿರಾಮ, ಮನೆ ಆಫೀಸ್ ಕೆಲಸದಿಂದ ಸಿಕ್ಕಿ ಸ್ವಲ್ಪ ವಿರಾಮ. ಮಜಾ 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 ಬಂತು ಬೇಸಿಗೆ ರಜಾ, ಮಜಾ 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 ಬಂತು ಬೇಸಿಗೆ ರಜಾ. ಶಾಲೆ ಇರಲು ಮನೆಗೆ ಬರಲು ಆಗುತ್ತಿತ್ತ ನಿತ್ಯ ಯಮಗೆ ಮನೆಯಲ್ಲಿ ಸಜಾ. ಶಾಲೆ ಇರಲು ಮನೆಗೆ ಬರಲು ಆಗುತ್ತಿತ್ತು ನಿತ್ಯ ಯಮಗೆ ಮನೆಯಲ್ಲಿ ಸಜಾ. ಮಜಾ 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 ಬಂತು ಬೇಸಿಗೆ ರಜಾ, ಮಜಾ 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 ಬಂತು ಬೇಸಿಗೆ ರಜಾ, ಬಂತು ಬೇಸಿಗೆ ರಜಾ, ಬಂತು ಬೇಸಿಗೆ ರಜಾ. ಧನ್ಯವಾದ.